ಬ್ರಹ್ಮಪಾರ ಸ್ತೋತ್ರದ ಸಾಲನ್ನ ಗಮನಿಸ್ತಾ ಇದ್ದೆವು. ಸೋಮ ಪ್ರಚೇತಸರಿಗೆ ಈ ಮಾತನ್ನ ಹೇಳ್ತಾ ಇದ್ದ. ಆಗ ಆ ಸ್ತುತಿಯಿಂದ ಸಂತೋಷ ಆಯಿತು. ಇಯಂಚ ಮಾರಿಷಾ ಪೂರ್ವಂ ಆಸೀದ್ಯಾ ಬ್ರವೀಮಿ ತಾಂ ಬ್ರವೀಮಿವಃ ಕಾರ್ಯಗೌರವಮೇತಸ್ಯಾಹ ಕಥನೆ ಫಲದಾಯವಃ. ಏತದ್ವೈ ಬ್ರಹ್ಮಪಾರಾಖ್ಯಂ ಸಂಸ್ತವಂ ಪರಮಂ ಜಪಂ ಅವಾಪ ಪರಮಾಂ ಸಿದ್ಧಿಂ ಸ ಸಮಾರಾಧ್ಯ ಕೇಶವಂ. ಇದು ನಾವು ನೋಡಿದ ಭಾಗ. ಬ್ರಹ್ಮಪಾರ ಅನ್ನುವ ಸಂಸ್ತವವನ್ನ ಚೆನ್ನಾಗಿ ಜಪಿಸಿ ಸಿದ್ಧಿಯನ್ನ ಹೊಂದಿದ್ರು. ಕಂಡು ತನ್ನ ಸಿದ್ಧಿಯನ್ನ ಪಡೆದ. ಇನ್ನು ಮಾರಿಷೆಯ ಪೂರ್ವ ಜಿ ವೃತ್ತಾಂತವನ್ನು ನಿನಗೆ ತಿಳಿಸ್ಬೇಕು ನಾನು. ಕಾರ್ಯಗೌರವಮೇತಸ್ಯಾಹ ಕಥನೆ ಫಲದಾಯಿವಹ. ಮುಂದೆ ನಡೆಯಬೇಕಾದ ಮಹತ್ ಕಾರ್ಯದ ಬಗ್ಗೆ ನಿಮಗೆ ಅರಿವಿರಬೇಕಾದ್ರಿಂದಾಗಿ ಈಕೆಯ ಪೂರ್ವದ ಇತಿವೃತ್ತವನ್ನು ನಾನು ಸ್ವಲ್ಪ ತಿಳಿಸ್ತೇನೆ. ಇದು ನಿಮಗೆ ಫಲದಾಯಿ, ಉಪಯುಕ್ತವಾದದ್ದು, ತಿಳಿಯಲೇಬೇಕಾದ ಸಂಗತಿ. ಅಪುತ್ರ ಪ್ರಾಗಿಯಂ ವಿಷ್ಣು ಮೃತೆ ಭರ್ತರಿ ಸತ್ತಮ ಭೂಪಪತ್ನಿ ಮಹಾಭಾಗ ತೋಷಯಾಮಾಸ ಭಕ್ತಿತ. ಪೂರ್ವಜನ್ಮದಲ್ಲಿ ಈಕೆ ಒಬ್ಬಳು ಮಹಾರಾಣಿ, ರಾಜ ಬೇಗ ತೀರಿಕೊಂಡ. ಇವಳು ಮಕ್ಕಳನ್ನ ಪಡೆಯುವ ಮುನ್ನವೇ ಪ್ರಾಣವನ್ನ ತೊರೆದ್ಲು, ಆ ಗಂಡನನ್ನ ಕಳ್ಕೊಂಡ್ಲು. ಆಗ ದುಃಖಿತಳಾಗಿ ಭಕ್ತಿಯಿಂದ ಭಗವಂತನನ್ನ ಶ್ರದ್ಧೆಯಿಂದ ಆರಾಧನೆ ಮಾಡಿದ್ಲು. ಆರಾಧಿತಸ್ತಯಾ ವಿಷ್ಣು ಪ್ರಾಹ ಪ್ರತ್ಯಕ್ಷತಾಂಗ ವರಮೃಣೀಶ್ವೇತಿ ಶುಭೇ ಸಾಚ ಪ್ರಾಹಾತ್ಮವಾಂಛಿತಂ. ಭಗವಂತ ಮೈವೆತ್ತಿ ಬಂದ. ಅವಳ ಭಕ್ತಿಗೆ ಬೇರೆ ಬಾಯಿ ಮುಚ್ಚಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವಳು ಅತ್ಯಂತ ಶ್ರದ್ಧೆಯಿಂದ ಕೇಳಿಕೊಂಡವಳಾದ್ರಿಂದಾಗಿ ಅವಳನ್ನ ಭೂಪಪತ್ನಿ, ರಾಜನ ಮಡದಿ ಆದ್ರಿಂದಾಗಿ ಏನ್ ಕೇಳಬೇಕೋ ಅದನ್ನು ಕೇಳು. ವರಮೃಣೀಶ್ವೇತಿ ಶುಭೇ ಸಾಚ ಪ್ರಾಹಾತ್ಮವಾಂಛಿತಂ. ಆತ್ಮವಾಂಛಿತಂ ಸಾ ಪ್ರಾಹ, ತನಗೆ ಏನು ಅಂತರಂಗದ ಬಯಕೆ ಇತ್ತೋ ಅದನ್ನ ಕೇಳಿಕೊಂಡ್ಲು.
ಭಗವನ್ ಬಾಲವೈಧವ್ಯ ವೃಥಾ ಜನ್ಮಾಹಮೀದೃಶಿ ಮಂದಭಾಗ್ಯ ಸಮುದ್ಭೂತ ವಿಫಲಾತ ಜಗತ್ಪತೆ. ಭ ಭಗವನ್, ನನಗೆ ಬಾಲ್ಯದಲ್ಲಿ ಈ ಕಷ್ಟ ಬಂದದ್ದು ಕಷ್ಟ ನನಗೆ ಸಹಿಸಿಕೊಳ್ಳಿಕ್ಕಾಗ್ತಿಲ್ಲ. ಒಳ್ಳೆಯ ತಾಯಿಯಾಗಿ ಸಂತತಿಯನ್ನ ಪಡೆಯುವ ಅಪೇಕ್ಷೆ ಇಲ್ಲದಾಗಿ ಜನ್ಮ ವ್ಯರ್ಥ ಆಯಿತು. ಆದ್ರಿಂದಾಗಿ ನಾನೇನ್ ಪಡೆದು ಬಂದಿದ್ದೇನೋ ಅದಷ್ಟೇ ನನ್ನ ಕೈಗೆ ಈಗ ಸಿಕ್ಕಿದೆ. ಮಂದಭಾಗ್ಯ ಸಮುದ್ಭೂತ ವಿಫಲಾತ ಜಗತ್ಪತೆ, ಜಗತ್ತಿಗೆ ಒಡೆಯನಾದ ನೀನು ನನ್ನ ಈ ಭಾಗ್ಯದ ಮಿತಿಯನ್ನ ನಾರಾಯಣ. ಭವಂತು ಪತಯ ಶ್ಲಾಘ್ಯಾ ಮಮ ಜನ್ಮನಿ ಜನ್ಮನಿ ತ್ವತ್ಪ್ರಸಾದಾತ್ ತಥಾ ಪುತ್ರ ಪ್ರಜಾಪತಿ ಸಮೋಸ್ತು ಮೇ. ಈ ಜನ್ಮದಲ್ಲಿ ನಾನೇನು ಬೇಡ್ತಾ ಇಲ್ಲ, ಆದರೆ ಮುಂದಿನ ಪ್ರತಿ ಜನ್ಮದಲ್ಲಿ ನನಗೆ ಯಾವತ್ತೂ ಕೂಡ ಒಳ್ಳೆಯ ತಿಳಿದ ಮಹಾತ್ಮರಾದ ಗಂಡಂದಿರನ್ನು ನಾನು ಪಡೀಬೇಕು. ನಿನ್ನ ಅನುಗ್ರಹದಿಂದ ಲೋಕಕ್ಕೆ ರಕ್ಷಣೆಯನ್ನು ನೀಡುವ ಪ್ರಜಾಪತಿಗಳಿಗೆ ಸಮ ಅಂತ ಅನ್ನಿಸುವ ಮಗನನ್ನು ನಾನು ಹೊಂದಬೇಕು. ಈಗದ್ದಕ್ಕೆ ನಾನು ಇದನ್ನು ಒಪ್ಪಿಕೊಂಡು ಅಧೋಕ್ಷಜ, ನನ್ನ ಇಂದ್ರಿಯಗಳನ್ನು ಒಳಕ್ಕೆ ಪಸರಿಸಿ ನಿನ್ನನ್ನು ಕಾಣುವುದಕ್ಕೆ ಪ್ರಯತ್ನಿಸುವಂತೆ ನನಗೆ ಅನುಕೂಲವಾಯಿತು. ನಾನು ಕೂಡ ರೂಪ ಸಂಪತ್ ಸಮಾಯುಕ್ತ ಸರ್ವಸ್ಯ ಪ್ರಿಯದರ್ಶನ ಅಯೋನಿಜಾಚ ಜಾಯೇದಂ ತ್ವತ್ಪ್ರಸಾದಾತ್ ದೋಕ್ಷಜ. ಅತ್ಯಂತ ರೂಪ ಸಂಪತ್ತಿನಿಂದ ಕೂಡಿದವಳಾಗಬೇಕು, ಎಲ್ಲರ ಕಣ್ಣನ್ನು ಸೆಳೆಯುವಂತಹ ಚೆಲುವು ನನ್ನದಾಗಬೇಕು. ಆದರೆ ಯಾವುದೋ ಹೊಟ್ಟೆಯಲ್ಲಿ ಹುಟ್ಟುವಂತಹ ರೀತಿ ಆಗದೆ ಅಯೋನಿಜೆಯಾಗಿ ನಾನು ಹುಟ್ಟಬೇಕು. ನೀನು ನಿನ್ನ ಪ್ರಸಾದದಿಂದ ನನ್ನನ್ನು ಕಾಪಾಡಬೇಕು. ನನಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ನನ್ನ ಬದುಕು ನಡೆಸಲಿಕ್ಕೆ ನಿನ್ನಿಂದ ಸಹಕಾರ ಬೇಕು. ಇದು ನಾನು ನಿನ್ನಲ್ಲಿ ಮಾಡುವ ಪ್ರಾರ್ಥನೆ, ಹೇ ಅಧೋಕ್ಷಜ ಅಂತ ತುಂಬಾ ಒಳ್ಳೆಯ ಶಬ್ದದಿಂದ ಭಗವಂತನನ್ನ ಕೂಗಿ ಕರೀತಾಳೆ. ಹೇ ಅಧೋಕ್ಷಜ, ಈಗ ನಾನು ಇಂದ್ರಿಯಗಳನ್ನ ಒಳಮುಖಗೊಳಿಸಿ ನನ್ನ ಬದುಕನ್ನು ನಿನಗಾಗಿ ಕಳೀತೇನೆ. ಆದರೆ ಮುಂದೆ ಮುಂದಿನ ಪ್ರತಿ ಜನ್ಮದಲ್ಲೂ ಒಳ್ಳೆಯ ಬದುಕನ್ನು ನಡೆಸುವ ಶಕ್ತಿಯನ್ನು ನೀನು ನನಗೆ ಕೊಡಬೇಕು, ಇದು ನನ್ನ ಅಪೇಕ್ಷೆ. ಸೋಮ ಉವಾಚ ತೈ ತಯೈವ ಮುಕ್ತೋ ದೇವೇಶೋ ಹೃಷಿಕೇಶ ಉವಾಚ ತಾಂ ಪ್ರಣಾಮನಂ ರಾಮ ಉತ್ಥಾಪ್ಯ ವರದ ಪರಮೇಶ್ವರ. ಚಂದ್ರ ಹೇಳ್ತಾನೆ, ತಯಾ ಏವ ಮುಕ್ತಃ, ಅವಳು ಹೀಗೆ ಪ್ರಾರ್ಥಿಸಿದ್ಲಲ್ಲ, ಆಗ ಋಷಿಕೇಶ ಮೆಚ್ಚಿದ ಮನಸ್ಸುಳ್ಳವನಾಗಿ, ಇಂದ್ರಿಯಗಳ ಸೌಖ್ಯವನ್ನು ಕೊಡುವವನಾಗಿ, ಎಲ್ಲ ದೇವತೆಗಳಿಗೆ ನಾಯಕನಾಗಿ ಈ ಮಾತನ್ನು ಹೇಳಿದ. ಪ್ರಣಾಮ ನಮ್ರ ಮುತ್ಥಾಪ್ಯ, ಅವಳು ತಲೆಬಾಗಿಸಿ ಪೂರ್ತಿ ಭಗವಂತನಿಗೆ ಶರಣಾಗಿ ನಮಿಸಿ ಸಮರ್ಪಣೆ ಮಾಡಿಕೊಂಡ್ಳು. ಕೂಡಲೇ ವರಪ್ರದನಾದ ಆಕೆಯನ್ನು ಭಗವಂತ ಹಿಡಿದು ಎಬ್ಬಿಸಿ ಮಾತನಾಡಿಸಿದಂತೆ. ಇದು ನಮಸ್ಕಾರ ಮಾಡುವಾಗ ಇರಬೇಕಾದ ಎಚ್ಚರ. ಪ್ರಣಾಮ ನಮ್ರಂ ಉತ್ಥಾಪ್ಯ, ಎತ್ತಿದಂತೆ ಅವಳನ್ನು, ಅವಳನ್ನು ಕೈ ಹಿಡಿದು ಎತ್ತಿ ನಿಲ್ಲಿಸಿ ಧೈರ್ಯ ತುಂಬುವ ಕ್ರಮ ಅದು. ಆಗಲ್ಲ ನನ್ನ ಹತ್ರ ದೇವರೇ ಅಂತ ಪೂರ್ತಿ ಬಾಗಿ ಶರಣಾದಾಗ ಏಯ್ ಎದ್ದು ನಿಂತ್ಕೋಬೇಕು. ಹಾಗೆಲ್ಲ ಈ ದೇವರನ್ನ ಬಗ್ಗಿ ನಮಸ್ಕರಿಸುವುದು ತಪ್ಪಲ್ಲ, ಆದ್ರೆ ಅದು ಜೀವನದಲ್ಲಿ ಬಗ್ಗುವ ಹಾಗೆ ಆಗಬಾರದು. ಅವನಿಗೆ ಬಗ್ಗುವುದಕ್ಕೆ ಅರ್ಥ ಇದೆ, ಸುಮ್ ಸುಮ್ನೆ ತಲೆ ಬಗ್ಗಿಸಿಕೊಂಡೇ ಬದುಕುವುದಕ್ಕೆ ಅರ್ಥ ಇಲ್ಲ. ಅಂತಹದ್ದೊಂದು ರೀತಿಯಲ್ಲಿ ನೀನು ಬಾಳ್ಬೇಕು ಹೊರತು ಹೀಗೆ ನೀನು ತಲೆ ಬಾಗಿಸಬಾರ್ದು ಅಂತ ವರವನ್ನು ನೀಡುವ ಭಗವಂತ ಈ ರೀತಿಯಾದ ಧೈರ್ಯವನ್ನು ತುಂಬ್ತಾನೆ. ಭವಿಷ್ಯಂತಿ ಮಹಾವೀರ್ಯ ಏಕಸ್ಮಿನ್ನೇವ ಜನ್ಮನಿ ಪ್ರತ್ಯಾ ಪ್ರಖ್ಯಾತೋದಾರ ಕರ್ಮಾಣೋ ಭವತ್ಯಾ ಪತಯೋ ಮತ ಪತಯೋ ದಶ. ಓ ಹೆಣ್ಣುಮಗಳೇ, ಹೆದರುಬೇಡ. ಏಕಸ್ಮಿನ್ನೇವ ಜನ್ಮನಿ, ಮುಂದೆ ಒಂದೇ ಜನ್ಮದಲ್ಲಿ ನೀನು ಪ್ರಖ್ಯಾತ, ಅತ್ಯಂತ ಲೋಕದಲ್ಲಿ ಹೆಸರನ್ನು ಗಳಿಸಿದ, ಉದಾರ, ದೋಷವಿಲ್ಲದ, ಕರ್ಮಾಣ ಕರ್ಮಗಳನ್ನು ಚೆನ್ನಾಗಿ ನಡೆಸುವ, ದಶಪತಯ ಹತ್ತು ಮಂದಿ ವೀರರು ನಿನ್ನ ಬದುಕಿನಲ್ಲಿ ಬಾ ಬಾಳುವೆಯಲ್ಲಿ ಸಾಗಿ ಬರ್ತಾರೆ. ಇದು ದೇವತೆಗಳಲ್ಲಿ ಈಗ ಉಷಾ ಅಶ್ವಿ ದೇವತೆಗಳ ಜೊತೆಗೆ ಬಾಳುವೆಯನ್ನು ನಡೆಸಿದವಳು. ಅದರಿಂದಾಗಿ ನಿನಗೆ ಅಂಥದ್ದೊಂದು ದೋಷವಿಲ್ಲದ ಬದುಕನ್ನು ನೀನು ನಡೆಸ್ತಿ, ಅದು ನಿನಗೆ ದೋಷ ಆಗುವುದಿಲ್ಲ. ಪುತ್ರಂಚ ಸುಮಹಾತ್ಮಾನಂ ಅತಿವೀರ್ಯ ಪರಾಕ್ರಮಂ ಪ್ರಜಾಪತಿ ಗುಣೈರ್ಯುಕ್ತಂ ತ್ವಮ ತ್ವಮವಾಪ್ಸ್ಯಸಿ ಶೋಭನೆ ಮಂಗಳಮಯೇ. ಮಹಾ ಅತಿವೀರ್ಯ ಪರಾಕ್ರಮಂ ಪುತ್ರಂ, ಅತ್ಯಂತ ಬಲಿಷ್ಠನಾದ, ಇಟ್ಟ ಹೆಜ್ಜನ್ನ ಹಿಂದಕ್ಕೆ ಇರಿಸದ, ಸಮಾಜಕ್ಕೆ ಬಹಳ ಉಪಕಾರ ಮಾಡುವ, ಭಗವಂತನನ್ನು ಬಹಳ ಮೆಚ್ಚಿಸುವ, ಪ್ರಜೆಗಳ ಪಾಲನೆಯಲ್ಲಿ ಅತ್ಯಂತ ಶ್ರದ್ಧೆ ಇರುವ, ಎಲ್ಲ ಗುಣಗಳಿಂದ ತುಂಬಿರುವ ಶ್ರೇಷ್ಠನಾದ ಮಗನನ್ನು ನೀನು ಅವಾಪ್ಸಿಸಿ ಪಡೀತಿ, ಅದರ ಬಗ್ಗೆ ಸಂದೇಹ ಬೇಡ. ವಂಶಾನಾಂ ತಸ್ಯ ಕರ್ತೃತ್ವಂ ಜಗತ್ಯಸ್ಮಿನ್ ಭವಿಷ್ಯತಿ ತ್ರೈಲೋಕ್ಯಮಖಿಲಂ ಸೂತಿ ತಸ್ಯ ಚ ಅಪೂರಯಿಷ್ಯತಿ ಆಪೂರಯಿಷ್ಯತಿ.
ಬೇಗ ಬಕೆಟಲ್ಲಿ ಇರ್ತಿದ್ದೀನಿ.
ತಸ್ಯ ವಂಶಾನಾಂ ಕರ್ತೃತ್ವಂ ಅಸ್ಮಿನ್ ಜಗತಿ ಭವಿಷ್ಯತಿ. ಅನೇಕ ವಂಶಗಳ ಮೂಲೋ ಮೂಲ ಕಾರಕನಾಗಿ ಆ ನಿನ್ನ ಮಗನಾಗಿ ಹುಟ್ಟಿದವ ಕಾರಣನಾಗ್ತಾನೆ. ಮುಂದೆ ಅನೇಕ ಪರಂಪರೆ ಹುಟ್ಟಿ ಬರ್ಲಿಕ್ಕಿದೆ. ಮೂರು ಲೋಕಗಳಲ್ಲೂ ನಿನ್ನದೇ ಸಂತತಿ.
ಬೇಗ ಹೋಗು, ಇಲ್ಲ ನೀರು ತುಂಬಿಕೊಂಡಿಲ್ಲ.
ತ್ರೈಲೋಕ್ಯಮಖಿಲಂ ತಸ್ಯ ಸೂತಿ. ಮೂರು ಲೋಕದಲ್ಲಿರುವ ಪ್ರತಿಯೊಂದು ಸೃಷ್ಟಿಗೂ ನೀನೇ ಮೂಲವಾಗಿ ನಿಲ್ತಿ. ತಸ್ಯ ಚ ಆಪೂರಯಿಷ್ಯತಿ. ಜಗತ್ತು ನಿಮ್ಮ ವ್ಯಾಪ್ತಿಯಿಂದ ತುಂಬಿಕೊಳ್ಳುತ್ತೆ. ಅವನು ಜಗತ್ತಿನ ವಂಶಗಳ ಮೂಲ ಪುರುಷನಾಗ್ತಾನೆ. ಮೂರು ಲೋಕಗಳಲ್ಲಿ ಅವನ ಸಂತತಿಯೇ ವ್ಯಾಪಿಸಿಕೊಳ್ಳುವುದು. ನೀನು ತ್ವಂಚಾಪಿ ಅಯೋನಿಜಾ ಸಾಧ್ವಿ, ಅಯೋನಿಜೆಯಾಗಿ ಲೋಕದಲ್ಲಿ ಬೇರೆಯವರಂತೆ ಸಾಮಾನ್ಯ ಶರೀರದ ಒಳಗಿನಿಂದ ಹುಟ್ಟಿ ಬರದೆ ಆ ಶರೀರದ ಸಂಪರ್ಕ ಇಲ್ಲದೆ ಅಯೋನಿಜೆಯಾಗಿ ನೀನು ಹುಟ್ಟಿ ಬರ್ತಿ. ರೂಪೌದಾರ್ಯ ಗುಣಾನ್ವಿತ, ಬರುವಾಗ ಅತ್ಯಂತ ಸಂತೋಷಕ್ಕೆ ರೂಪ ಔದಾರ್ಯಗಳಿಂದ ಕೂಡಿದ ಅತ್ಯಂತ ಗುಣವಂತೆಯಾಗಿ ಗುಣವಂತಿಕೆಯಿಂದ ಕೂಡಿದ ಜಗತ್ತಿನ ದೊಡ್ಡ ಕಾರ್ಯಭಾರ ಅದು ನಿನ್ನ ಮನೆತನದ್ದು. ಆದ್ರಿಂದಾಗಿ ಅಯೋನಿಜೆಯಾಗಿ ಹುಟ್ತಿ ಮಾತ್ರ ಅಲ್ಲ, ನೀನು ರೂಪಸಿಯರ ರೂಪಸಿಯಾಗ್ತಿ. ವನಃ ಮನಃ ಪ್ರೀತಿ ಕರೀ ನೃಣಾಂ ಯುಷ್ಮತ್ ಪತ್ನಿ ನೃಪಾತ್ಮಜಾಹ. ನೃಪಾತ್ಮಜಾಹ ಅಂತ ಸಂಬೋಧನೆ. ಎಲೈ ಆ ಪ್ರಚೇತಸರೇ, ನೀವೆಲ್ ಯುಷ್ಮತ್ ಪತ್ನಿ ಜಾತ, ಇವಳು ನಿಮ್ಮ ಪತ್ನಿಯಾಗಿದ್ದಾಳೆ. ಯಾಕೆಂದ್ರೆ ಇವಳು ವರ ಹಾಗೆ ಕೇಳಿದ್ದಾಳೆ. ದೇವರು ಇವ್ರು ಕೇಳಿದ್ದಲ್ಲ, ದೇವರೇ ಕೊಟ್ಟದ್ದು ಪಾಪ. ಆ ವೀರ ಪತ್ ವೀರ ಪತಿಯರು ವೀರಪುತ್ರನನ್ನ ಪಡೆಯುವುದಕ್ಕೆ ನೀನು ರೂಪವತಿಯಾಗಿ ಎಲ್ಲರ ಸೌಂದರ್ಯಗಳಿಗೆ ಔದಾರ್ಯ ಗುಣಗಳಿಗೆ ತುಲನೆ ಮಾಡಲಿಕ್ಕೆ ಸಿಗದಷ್ಟು ಎತ್ತರಕ್ಕೆ ಬೆಳೆದವಳಾಗಿ ಎಲ್ಲರ ಮನಸ್ಸಿಗೆ ಹಿತವಾಗುವಂತಹ ರೀತಿಯಲ್ಲಿ ನೀನು ಹುಟ್ಟಿ ಬರ್ತಿ ಅಂತ ಹೀಗೆ ಆ ರಾಜಪತ್ನಿಯನ್ನ ಸಂತೈಸಿ ಭಗವಂತ ಮರೆಯಾಗ್ತಾನೆ. ಅವಳೇ ಈ ಮಾರಿಷೆ. ಇತ್ಯುಕ್ತ್ವಾಂತರ್ದಧೇ ದೇವಃ ತಾಂ ವಿಶಾಲ ನೃಪಾತ್ ವಿಲೋಚನಾತ್ ಸಾಚೇಯಂ ಮಾರಿಷಾ ಜಾತ ಯುಷ್ಮತ್ ಪತ್ ಯುಷ್ಮತ್ ಪತ್ನಿ ನೃಪಾತ್ಮಜಾಃ. ಹೀಗೆ ಹೇಳಿ ಭಗವಂತ ಮರೆಯಾದ. ಆ ಅಗಲದ ಕಣ್ ಕಂಗಳವಳ ಮನಸ್ಸಿನಲ್ಲಿ ಭಗವಂತ ಕೊಟ್ಟ ವರದಿಂದ ಸಮಾಧಾನವಾಯಿತು. ಅವಳೇ ಈಗ ಮಾರಿಷೆಯಾಗಿ ಹುಟ್ಟಿದ್ದಾಳೆ. ಅಲ್ಲಿ ತಿಳಿಸಿದಂತೆ ಅಯೋನಿಜೆಯಾಗಿ ಹುಟ್ಟಿದ್ದಾಳೆ, ರೂಪಸಿಯಾಗಿ ಹುಟ್ಟಿದ್ದಾಳೆ, ರಾಣಿಯಾಗಿ ಮೆರೆಯುತ್ತಾಳೆ. ಯಾವಾಗ ಅವಳು ನಿಮ್ಮ ಮಗಳ ಹೆಂಡತಿ ಆಗ್ತಾಳೋ ಆವಾಗ. ಮತ್ತೆ ಎಲ್ಲರೂ ಸೇರಿ ಮದುವೆ ಆಗಿದ ಆಗುವುದಕ್ಕೂ ಕೂಡ ಅದು ಭಗವಂತನೇ ಇತ್ತ ವರವಾದ್ದರಿಂದ ಅದು ಅವಳಲ್ಲಿ ದೋಷವಾಗುವುದಕ್ಕೆ ಸಾಧ್ಯ ಇಲ್ಲ ಅಂತ. ನಮ್ಮ ಶರೀರದಂತೆ ಅವರ ಶರೀರಗಳನ್ನು ಲೆಕ್ಕ ಹಾಕದೆ ಇದು ದೇವಯೋಗ್ಯವಾದ ಭೋಗ ಅನ್ನುವ ಹಿನ್ನೆಲೆಯಲ್ಲಿ ಈ ಕಥೆಯನ್ನ, ಯಾಕಂದ್ರೆ ಈ ಕಥೆಯನ್ನ ಮುಂದೆ ಯುಧಿಷ್ಠಿರ ತಾಯಿ ಹತ್ರ ಮಾತಾಡಬೇಕಾದ್ರೆ ಇದನ್ನು ಉಲ್ಲೇಖಿಸಿ ದ್ರೌಪದಿಯ ಆ ಭಾಗವಾಗಿ ಅವಳ ಶರೀರದಲ್ಲಿ ಸೇರಿದ ಐದು ದೇವತೆಗಳ ವ್ಯಕ್ತಿಗಳಾಗಿ ನಾವು ಸ್ವೀಕರಿಸ್ತಾ ಇದ್ದೇವೆ ಅನ್ನುವ ಅಂಶಕ್ಕೆ ಈ ಕಥೆಯನ್ನಲ್ಲಿ ಪೂರಕವಾಗಿ ಕೊಡುವಂಥದ್ದಿದೆ. ಕಥೆಯ ಮುಂದುವರಿದ ಭಾಗವನ್ನು ಮತ್ತೆ ಪರಾಶರರು ಹೇಳ್ತಾರೆ. ಮಾರಿಷೆಯನ್ನ ಮದುವೆ ಆದ್ನ, ಅದರಿಂದ ಏನಾಯಿತು ಅನ್ನುವ ಸಂಗತಿಯನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.